Hi friends, welcome back to my channel. Friends, ಇವತ್ತು ನಾನು ಮಟನ್ ಉಪ್ಪಿನಕಾಯಿ ಯಾವ ಥರ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೇನೆ. ಈ ರೆಸಿಪಿ ನನಗೆ ಒಂದು ಆರ್ಡರ್ ಬಂದಿತ್ತು, ಮಟನ್ ಉಪ್ಪಿನಕಾಯಿ ಮಾಡಿಕೊಡಿ ಅಂತೇಳಿ, ಹೊರದೇಶಕ್ಕೆ ಕಳಿಸಿಕೊಡ್ಲಿಕ್ಕೆ ಅಂತ ಹೇಳಿ. ಸೊ ಹಾಗಾಗಿ ಈ ರೆಸಿಪಿ ಟ್ರೈ ಮಾಡಿದ್ದೆ. ನೀವು ಕೂಡ ಹಾಗೆ ನಿಮ್ಮವರು ಯಾರಾದರೂ ಹೊರದೇಶದಲ್ಲಿದ್ದರೆ ಖಂಡಿತ ಈ ರೆಸಿಪಿ ಟ್ರೈ ಮಾಡಿ ನೋಡಿ. ಯಾಕಂದರೆ ಅವರಿಗೆ ನೀವು ಈ ರೆಸಿಪಿ ಮಾಡಿಕೊಟ್ರೆ ತುಂಬ ಯೂಸ್ಫುಲ್ ಆಗಿರ್ಬೋದು. ಹಾಗೆ ಇದು ಕೆಲವು ತಿಂಗಳುಗಳ ಕಾಲ ಇಟ್ಕೊಂಡ್ರೂ ಕೂಡ ಹಾಳಾಗೋದಿಲ್ಲ. ಹಾಗಾಗಿ ಸೊ ಖಂಡಿತ ಈ ರೆಸಿಪಿ ಟ್ರೈ ಮಾಡಿ, ಅವರಿಗೆ ಕೂಡ ಯೂಸ್ಫುಲ್ ಆಗಿರುತ್ತೆ. ಇದಕ್ಕೆ ಬೇಕಾಗಿ ನಾನಿಲ್ಲಿ ಒಂದು 2 kgಯಷ್ಟು ಮಟನ್ ಈ ಥರ ಬೋನ್ಲೆಸ್ಸನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಇದರಲ್ಲಿ ಯಾವುದೇ ಥರದ ಮುಳ್ಳು ಅಥವಾ ವೇಸ್ಟೇಜನ್ನು ಯಾವುದು ಹಾಕೋಬೇಡಿ, ಬರೀ ಮಾಂಸ ಪೀಸ್ಗಳೇ ಆಗಿರಬೇಕು. ಹಾಗೆ ಪೀಸ್ ಕೂಡ ಹಾಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಇದಕ್ಕೇನೆಲ್ಲ ಮಸಾಲ ಆ್ಯಡ್ ಮಾಡ್ತಾ ಹೋಗುವ. ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನ ಹುಡಿ, ಹಾಗೆ ಇಲ್ಲಿ 2 ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿ, 1 ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಇಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನಂತರ ಇಲ್ಲಿ ಒಂದು 3 ಸ್ಪೂನ್ ಆಗುವಷ್ಟು ವೆನಿಗರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನಾನಿಲ್ಲಿ ಡೈರೆಕ್ಟಾಗಿ ಕುಕ್ಕರಲ್ಲಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ, ಇದರಲ್ಲೇ ಬೇಯಿಸ್ಕೋಬೋದು ಅಂತ ಹೇಳಿ. ಇದಕ್ಕೆ ಯಾವುದೇ ತರಹದ ನೀರನ್ನು ಆ್ಯಡ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಇದರಲ್ಲಿ ಬೇಯಿಸ್ಕೊಳ್ಬೇಕಾಗುವಷ್ಟು ನೀರಿನಂಶ ಮಾಂಸದಲ್ಲಿ ಇರುವುದರಿಂದ ನೀವು ಇದಕ್ಕೆ ಯಾವುದೇ ತರಹದ ನೀರನ್ನು ಆ್ಯಡ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಇದೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಳ್ಳೆ ಬೇಯಿಸ್ಕೋಬೇಕು. ಅರ್ಧಂಬರ್ಧ ಬೇಯಿಸ್ಕೋಬೇಡಿ, ಇದನ್ನು ಒಳ್ಳೆ ಬೇಯಿಸ್ಕೋಬೇಕು. ಇಲ್ಲಾಂದರೆ ಇದು ನಿಮಗೆ ಉಪ್ಪಿನಕಾಯಿ ಚೆನ್ನಾಗಿ ಬರಲ್ಲ. ಒಳ್ಳೆ ಬೆಂದರೆ ಮಾತ್ರ ನಿಮಗೆ ಈ ಉಪ್ಪಿನಕಾಯಿ ಚೆನ್ನಾಗಿ ಬರೋದು. ಇನ್ನು ಈ ಥರ ಎಲ್ಲ ಮಿಕ್ಸ್ ಮಾಡಿದ ನಂತರ ನಿಮಗೆ ಎಷ್ಟು ಬೇಕು ಆ ಹದಕ್ಕೆ ಬೇಯಿಸ್ಕೊಳ್ಳಿ. ಅಂದರೆ ಕೆಲವು ಕುಕ್ಕರಲ್ಲಿ ಕೆಲವು ಹದ ಇರುತ್ತೆ, ಒಬ್ಬೊಬ್ಬರ ಕುಕ್ಕರಲ್ಲಿ ಬೇಗ ಬೆಂದ್ಕೊಳ್ಳುತ್ತೆ, ಒಬ್ಬೊಬ್ಬರದ್ರಲ್ಲಿ ಲೇಟಾಗಿ ಬರುತ್ತೆ. ಹಾಗಾಗಿ ಕೆಲವು ಕುಕ್ಕರ್ಗಳ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ನಿಮಗೆ ಎಷ್ಟು ಬೇಕೋ ಅಷ್ಟು ನಿಮ್ಮ ಕುಕ್ಕರಲ್ಲಿ ನೋಡಿ ಬೇಯಿಸ್ಕೊಳ್ಳಿ. ಇನ್ನೀಗ ಇದು ಮಸಾಲೆ ಎಲ್ಲ ರೆಡಿಯಾಗಿದೆ. ಇನ್ನದಕ್ಕೆ ಇನ್ನೂ ಕೂಡ ಇಂಗ್ರೀಡಿಯೆಂಟ್ ಆ್ಯಡ್ ಮಾಡಲಿಕ್ಕಿದೆ ಮಸಾಲೆ ನಾವು ರೆಡಿ ಮಾಡ್ಕೋಬೇಕಾದ್ರೆ. ಈಗ ಇದಕ್ಕೆ ಇಷ್ಟೇ ಸಾಕು. ಇನ್ನೀಗ ನಾನು ಇದನ್ನು ಬೇಯಿಸ್ಕೊಳ್ಳಿಕ್ಕೆ ಇಟ್ಕೊಂಡಿದ್ದೇನೆ ನೋಡಿ. ಇಲ್ಲಿ ಇದಕ್ಕೆ ಬೇಕಾಗುವಂತಹ ಎಲ್ಲ ಇಂಗ್ರೀಡಿಯೆಂಟ್ ರೆಡಿ ಮಾಡುವ. ಇಲ್ಲಿ 1 ಸ್ಪೂನ್ ಆಗುವಷ್ಟು ಮೆಂತೆ, ಅರ್ಧ ಕಪ್ ಆಗುವಷ್ಟು ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಸಣ್ಣ ಸಣ್ಣಗೆ ಪೀಸಸ್ ಕಟ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ 1 ಕಪ್ ಆಗುವಷ್ಟು ಕರಿಬೇವಿನ ಸೊಪ್ಪು, ನಂತರ ಇಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಶುಂಠಿಯನ್ನು ಕೂಡ ಹಾಗೆ ಸಿಪ್ಪೆ ಎಲ್ಲ ತೆಗೆದು ಈ ಥರ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೇನೆ. ಇಲ್ಲಿ 2 ಹಸಿಮೆಣಸಿನಕಾಯಿ ಈ ಥರ ಅದನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಮೊದಲು ನಾವಿಲ್ಲಿ ಒಂದು ಪ್ಯಾನನ್ನು ಇಟ್ಕೊಳ್ಳುವ. ಈ ಪ್ಯಾನಿಗೆ ನಾನಿಲ್ಲಿ ಈಗ 1 ಸ್ಪೂನ್ ಆಗುವಷ್ಟು ಮೆಂತೆ ಇತ್ತು ನೋಡಿ, ಅದನ್ನು ಒಂದು ಸ್ವಲ್ಪ ಹಾಕಿ ಬಿಸಿ ಮಾಡ್ಕೊಳ್ತಾ ಇದ್ದೇನೆ. ಇದು ತುಂಬ ಹುರ್ಕೊಳ್ಳೋದೇನು ಬೇಡ, ಒಂದು ಸ್ವಲ್ಪ ಬಿಸಿಯಾದ ನಂತರ ಇದನ್ನು ಪುಡಿ ಮಾಡಿಕೊಂಡು ಈ ಥರ ರೆಡಿ ಮಾಡಿ ಇಟ್ಕೊಳ್ಳಿ. ಇದು ಹಾಕೋದ್ರಿಂದ ಉಪ್ಪಿನಕಾಯಿ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಹಾಗೆ ಇದು ಯಾವುದೇ ತರಹದ ಕಹಿ ಅಂತೂ ಆಗೋದಿಲ್ಲ.
ಆಮೇಲೆ ಇಲ್ಲಿ ನಾನು ಅದೇ ಪಾತ್ರೆಗೆ ಇಲ್ಲಿ ಆಯಿಲ್ ಹಾಕ್ಕೊಂಡಿದ್ದೇನೆ. ಸನ್ಫ್ಲವರ್ ಆಯಿಲನ್ನು ಹಾಕಿ ಇನ್ನೆಲ್ಲವನ್ನು ಫ್ರೈ ಮಾಡಿಕೊಂಡು ಬರುವ. ನೋಡಿ, ನಾನು ಈ ಥರ ಕಾಯಿಮೆಣಸನ್ನು, ಹಸಿಮೆಣಸನ್ನು ಸಾರಿ, ಈ ಥರ ಫ್ರೈ ಮಾಡಿಕೊಳ್ತಾ ಇದ್ದೇನೆ. ನೋಡಿ, ಎಲ್ಲವೂ ಕೂಡ ಕ್ರಿಸ್ಪಿನೆಸ್ ಆಗುವವರೆಗೆ ಫ್ರೈ ಮಾಡಿಕೊಂಡ್ರಾಯಿತು. ನೀವು ಮಾತ್ರ ಇಲ್ಲಿ ಎಣ್ಣೆಯನ್ನು ತೆಂಗಿನೆಣ್ಣೆ ಯೂಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಇಲ್ಲಿ ಸನ್ಫ್ಲವರ್ ಆಯಿಲ್ ಮಾತ್ರ ಯೂಸ್ ಮಾಡ್ಕೊಳ್ಳಿ. ಯಾಕಂದರೆ ಸನ್ಫ್ಲವರ್ ಆಯಿಲಲ್ಲಿ ಮಾಡಿದ ಉಪ್ಪಿನಕಾಯಿ ತುಂಬ ದಿನ ಸ್ಟೋರ್ ಮಾಡ್ಕೊಳ್ಳಿಕ್ಕಾಗುತ್ತೆ. ನೀವು ತೆಂಗಿನ ಎಣ್ಣೆಯಲ್ಲಿ ಮಾಡಿಕೊಂಡ್ರೆ ಅದು ಬೇಗನೆ ಜಿಡ್ಡು ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ನೀವು ಸನ್ಫ್ಲವರ್ ಆಯಿಲೇ ಯೂಸ್ ಮಾಡ್ಕೋಬೇಕು. ಇಲ್ಲಿ ಹಸಿಮೆಣಸು ಫ್ರೈ ಆದ ಮೇಲೆ ಕರಿಬೇವು ಸೊಪ್ಪು ಕೂಡ ಹಾಕಿ ಸ್ವಲ್ಪ ಫ್ರೈ ಮಾಡಿದೆ ನೋಡಿ. ಆಮೇಲೆ ಇದಕ್ಕೆ ನಾನಿಲ್ಲಿ ಈಗ ಬೆಳ್ಳುಳ್ಳಿ ಕೂಡ ಆ್ಯಡ್ ಮಾಡಿದೆ. ಇನ್ನು ಶುಂಠಿ ಕೂಡ ಹಾಗೆ. ಇದೆಲ್ಲವನ್ನು ಹಾಕಿ ನಾವು ಒಂದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೆ ಇದನ್ನು ಫ್ರೈ ಮಾಡ್ಕೋಬೇಕು. ಅಂದರೆ ಇದೆಲ್ಲವೂ ಐಟಮ್ ಸ್ವಲ್ಪ ನಮಗೆ ಕ್ರಿಸ್ಪಿನೆಸ್ ಆಗೋವರೆಗೆ ಇದನ್ನು ಫ್ರೈ ಮಾಡಿ ನಾವು ತೆಗೆದ್ರೆ ಆಯಿತು. ಇಲ್ಲಿ ನಮ್ಮದು ಹಸಿಮೆಣಸಿನಕಾಯಿ, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ ಎಲ್ಲವೂ ಫ್ರೈ ಆಗಿ ರೆಡಿ ಆಯಿತು. ನೆಕ್ಸ್ಟ್ ಇದಕ್ಕೆ ಶುಂಠಿ ಹಾಕ್ಕೊಳ್ಳುವ. ಇದನ್ನು ಕೂಡ ಹಾಗೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನೀವು ಫ್ರೈ ಮಾಡ್ಕೋಬೇಕು. ಇದು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೆ ಫ್ರೈ ಮಾಡಿಕೊಂಡ್ರೆ ಸಾಕು. ನಿಮಗೆ ಅದು ಫ್ರೈ ಮಾಡ್ಕೋಬೇಕಾದ್ರೇ ಗೊತ್ತಾಗುತ್ತೆ, ಅದರ ಫ್ಲೇವರ್ ಕಲರ್ ಎಲ್ಲ ಚೇಂಜ್ ಆಗುತ್ತೆ, ಆಗ ನಿಮಗೆ ಗೊತ್ತಾಗುತ್ತೆ. ಸೊ ನೋಡಿ, ಎಷ್ಟು ಫ್ರೈ ಆಗಬೇಕು ಹೇಳಿದರೆ ಈ ಐಟಮ್ಗಳೆಲ್ಲ ನೋಡಿ ಈ ಥರ ಕ್ರಿಸ್ಪಿನೆಸ್ಸು ಸೌಂಡ್ ಬರುತ್ತೆ ನೋಡಿ, ಅಷ್ಟು ಫ್ರೈ ಮಾಡ್ಕೋಬೇಕು. ಇಲ್ಲಿ ನಮ್ಮ ಮಟನ್ ಕೂಡ ಒಳ್ಳೆ ಬೆಂದಿದೆ. ಈಗ ಇದರಲ್ಲಿ ಒಂದು ಸ್ವಲ್ಪ ನೀರಿದೆ, ಇದನ್ನು ಒಂದು ಸ್ವಲ್ಪ ಮತ್ತೆ ನಾನು ಗ್ಯಾಸ್ ಉರಿಯಲ್ಲಿ ಇಟ್ಕೊಂಡು ನೀರೆಲ್ಲ ಬತ್ತಿಸ್ಕೊಳ್ತೇನೆ. ಇದರ ನೀರು ಯಾವುದೇ ಕಾರಣಕ್ಕೂ ನೀವು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಅದರಲ್ಲಿ ಫುಲ್ಲು ಡ್ರೈ ಆಗಬೇಕು. ಇಲ್ಲಾಂದರೆ ಅದೊಂಥರ ರುಚಿಯಾಗಿ ಬರಲ್ಲ. ನಿಮಗೆ ರುಚಿ ಚೆನ್ನಾಗಿರಬೇಕು ಅಂದರೆ ಇದರ ನೀರು ಯಾವುದೇ ಥರಕ್ಕೂ ನೀವು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಅದರಲ್ಲಿ ಡ್ರೈ ಮಾಡ್ಕೊಳ್ಳಿ. ಅದು ಒಳ್ಳೆ ಡ್ರೈ ಆದ ನಂತರ ನೋಡಿ, ನಾನು ಮತ್ತೆ ಅದೇ ಆಯಿಲ್ಗೆ ಹಾಕಿ ಮಟನನ್ನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ಕೂಡ ಹಾಗೆ ನೀವು ತುಂಬ ಡೀಪಾಗಿ ಫ್ರೈ ಮಾಡ್ಕೋಬೇಡಿ, ಒಂದು ಸ್ವಲ್ಪ ನಮಗೆ ಒಂದು ಸ್ವಲ್ಪ ಫ್ರೈ ಆದರೆ ಸಾಕಾಗುತ್ತೆ. ಇದು ನಮಗೆ ಮಾಂಸವನ್ನು ಮಾತ್ರ ನೀವು ಫ್ರೈ ಮಾಡ್ಕೋಬೇಕಾದ್ರೆ ತುಂಬ ಕ್ರಿಸ್ಪಿನೆಸ್ ಆಗಿ ಫ್ರೈ ಮಾಡ್ಕೋಬೇಡಿ, ಒಂದು ಜಸ್ಟ್ ಫ್ರೈ ಆದರೆ ಸಾಕಾಗುತ್ತೆ. ಈ ಉಪ್ಪಿನಕಾಯಿಯನ್ನು ನೀವು ನಾನು ಹೇಳಿದಾಗೆ ಇದೊಂದು 6 ಮಂತ್ವರೆಗೆ ನಿಮಗೆ ಸ್ಟೋರ್ ಮಾಡಿಕೊಳ್ಳಿಕ್ಕಾಗುತ್ತೆ. ಆದರೆ ನೀವು ಯಾವುದೇ ಥರ ಮಾಡ್ಕೋಬೇಕಾದ್ರೂ ಕೂಡ ಎಲ್ಲಿಯೂ ಕೂಡ ಇದರಲ್ಲಿ ನೀರಿನ ಅಂಶ ಇಟ್ಕೋಬೇಡಿ. ನೀವು ಇದು ಸ್ಟೋರ್ ಮಾಡ್ಕೋಬೇಕಾದ್ರೆ ನೀವು ನಿಮ್ಮ ಕಂಟೈನರಲ್ಲಿ ಯಾವುದರಲ್ಲಿ ಆಗ್ಬೋದು ನೀರಿನ ಅಂಶ ಇಲ್ಲದ ಥರ ನೋಡ್ಕೊಳ್ಳಿ. ನೀರಿನ ಅಂಶ ಎಲ್ಲ ಇದ್ದರೆ ನಿಮಗೆ ಇದು ಮತ್ತೆ ಬೇಗ ಉಪ್ಪಿನಕಾಯಿ ಹಾಳಾಗುತ್ತೆ. ಮತ್ತೆ ಹೇಳ್ಬೋದು ನೀವು, ಅವರು ಹೇಳಿದರೆ 6 ಮಂತ್ವರೆಗೆ ಇಟ್ಕೋಬೋದು ಹೇಳಿ, ನಮಗೆ ಇಲ್ಲಿ ಬರಲೇ ಇಲ್ಲ ಅಂತ ಹೇಳಿ. ಅಷ್ಟು ಟೈಮ್ವರೆಗೆ ಇದು ಉಳಿಯೋದಿಲ್ಲ. ಅಂದರೆ ಇದು ಉಪ್ಪಿನಕಾಯಿ ನೀವು ಒಮ್ಮೆ ಟೇಸ್ಟ್ ನೋಡಿದರೆ ಇದು ಬೇಗನೆ ಖಾಲಿಯಾಗಿ ಬಿಡುತ್ತೆ. 6 ಮಂತ್ವರೆಗೆ ಸ್ಟೋರ್ ಮಾಡ್ಕೊಳ್ಳಿಕ್ಕೆ ಇದು ಖಂಡಿತ ಚಾನ್ಸ್ ಸಿಗಲ್ಲ. ಆದರೂ ನೀವು ಮಾಡ್ಕೋಬೇಕಾದ್ರೆ ಎಲ್ಲಿಯೂ ಕೂಡ ನೀರಿನಂಶ ಇಲ್ಲದ ಹಾಗೆ ನೋಡ್ಕೊಳ್ಳಿ. ಇಲ್ಲಿ ನಾನು ಮಿಕ್ಸಿ ಜಾರಿಗೆ ನಾವು ಮಾಡಿಟ್ಕೊಂಡಂಥ ಕರಿಬೇವು, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಇತ್ತು ನೋಡಿ, ಅದರಲ್ಲಿ ಒಂದು ಅರ್ಧ ಆಗುವಷ್ಟು ಹಾಕಿ ಮಿಕ್ಸಿ ಜಾರಲ್ಲಿ ಈಗ ನಾನು ಇದನ್ನು ಹುಡಿ ಮಾಡ್ಕೊಳ್ತಾ ಇದ್ದೇನೆ. ಅರ್ಧ ನಾವು ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ಇಟ್ಕೋಬೇಕು. ಅದರಲ್ಲಿ ಅರ್ಧ ಆಗುವಷ್ಟು ನಾವು ಈ ಥರ ಮಿಕ್ಸಲ್ಲಿ ಹುಡಿ ಮಾಡಿ ಇಟ್ಕೊಳ್ಬೇಕು. ಈಗ ಫ್ರೈ ಮಾಡಿಕೊಂಡಂತಹ ಪಾತ್ರೆ ಇತ್ತು ನೋಡಿ, ನಾನು ಅದರಲ್ಲೇ ಉಪ್ಪಿನಕಾಯಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಅದರಲ್ಲಿ ನೋಡಿ ಒಂದು ಅರ್ಧ ಕಪ್ ಆಗುವಷ್ಟು ಎಣ್ಣೆ ಅಲ್ಲಿಗೆ ಬಿಟ್ಟಿದ್ದೇನೆ. ಆ ಎಣ್ಣೆಗೆ ಫ್ರೈ ಮಾಡಿಕೊಂಡಂತಹ ಎಣ್ಣೆ ಇತ್ತು ನೋಡಿ, ಅದಕ್ಕೆ ನಾನಿಲ್ಲಿ ಒಂದು 3 ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿ, ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಹುಡಿ, 1 ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹುಡಿ, ಹಾಗೆ ಇಲ್ಲಿ ಹುಡಿ ಮಾಡಿಕೊಂಡಂತಹ ಮೆಂತೆ ಹುಡಿ ಇತ್ತು ನೋಡಿ, ಅದನ್ನು ಕೂಡ ಆ್ಯಡ್ ಮಾಡಿದೆ. ಆಮೇಲೆ ನಾವು ಕರಿಬೇವು ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಎಲ್ಲ ನಾವು ಮಿಕ್ಸಿಯಲ್ಲಿ ಹುಡಿ ಮಾಡಿಕೊಂಡ್ವಿ ಅಲ್ಲ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿದೆ. ಹಾಗೆ ಇಲ್ಲಿ ಒಂದು 5 ಸ್ಪೂನ್ ಆಗುವಷ್ಟು ನಾನು ವೆನಿಗರ್ ಕೂಡ ಹಾಕಿದೆ. ಆಮೇಲೆ ಇದಕ್ಕೆ ಉಪ್ಪು ಎಷ್ಟು ನೋಡಿ ಬೇಕಾದಷ್ಟು ನೋಡಿ ಹಾಕಿ, ಯಾಕಂದರೆ ಉಪ್ಪಿನಕಾಯಿಗೆ ಒಂದು ಸ್ವಲ್ಪ ಉಪ್ಪು ಹುಳಿ ಎಲ್ಲ ಒಂದು ಸ್ವಲ್ಪ ಜಾಸ್ತಿ ಬೇಕಲ್ಲ. ಸೊ ಹಾಗಾಗಿ ನೀವು ಆದಷ್ಟು ವೆನಿಗರ್ ಯೂಸ್ ಮಾಡಿದರೆ ಒಳ್ಳೆಯದು. ಒಂದು ವೇಳೆ ವೆನಿಗರ್ ಇಲ್ಲ ಅಂದರೆ ನಿಮಗೆ ಲಿಂಬೆ ರಸ ಕೂಡ ಹಾಕೋಬೋದು, ಆದರೆ ಬೆಸ್ಟ್ ನಿಮಗೆ ವೆನಿಗರೇ. ಸೊ ಹಾಗಾಗಿ ನೀವು ಇದು ಮಿಕ್ಸ್ ಮಾಡ್ಕೋಬೇಕಾದ್ರೆ ನೀವು ಗ್ಯಾಸ್ ಆನ್ ಮಾಡೋ ಹಾಗೆ ಇಲ್ಲ, ಎಲ್ಲ ಒಳ್ಳೆ ಮಿಕ್ಸ್ ಆದ ನಂತರ ನೀವು ಗ್ಯಾಸ್ ಆನ್ ಮಾಡ್ಕೊಳ್ಳಿ. ಇದು ಮೊದಲು ಮಸಾಲೆ ಎಲ್ಲ ರೆಡಿ ಮಾಡ್ಕೋಬೇಕಾದ್ರೆ ನೀವು ಗ್ಯಾಸ್ ಒಂದು ಆನ್ ಮಾಡ್ಕೋಬೇಡಿ. ಈಗ ಒಳ್ಳೆ ಮಿಕ್ಸ್ ಆದ ನಂತರ ನಾನೀಗ ಗ್ಯಾಸ್ ಉರಿ ಆನ್ ಮಾಡಿಕೊಂಡೆ. ಇದೊಂದು 2 ನಿಮಿಷ ಒಳ್ಳೆ ಕುದಿ ಬಂದರೆ ಆಯಿತು. ಎಲ್ಲ ಮಸಾಲೆ ಎಲ್ಲ ಮಿಕ್ಸ್ ಆಗಿ ನೋಡಿ ಈಗ ಒಳ್ಳೆ ಕುದಿ ಬರ್ತಾ ಇದೆ ಅಲ್ಲ, ಇದೀಗ ಚೆನ್ನಾಗಿ ನಮ್ಮ ಮಸಾಲೆ ರೆಡಿಯಾಗಿ ಬಂದಿದೆ. ಇನ್ನು ಇದಕ್ಕೆ ನಾವಿಲ್ಲಿ ಫ್ರೈ ಮಾಡಿಕೊಂಡಂತಹ ಮಟನ್ ಏನಿತ್ತು ಅದನ್ನು ಹಾಕೋಬೇಕು. ಈಗ ಮಟನ್ ಎಲ್ಲ ಹಾಕಿದೆ ನೋಡಿ. ನಿಮಗೆ ಇದು ಒಂದು ಸ್ವಲ್ಪ ಆಯಿಲಿ ಆಯಿಲಿ ಆಗಿ ಇರಬೇಕು ಈ ಉಪ್ಪಿನಕಾಯಿ, ತುಂಬ ಡ್ರೈ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಒಂದು ವೇಳೆ ನಿಮಗೆ ಡ್ರೈ ಥರ ಕಂಡ್ರೆ, ಎಣ್ಣೆ ಒಂದು ಸ್ವಲ್ಪ ಕಮ್ಮಿ ಇದೆ ಅಂತ ಕಂಡ್ರೆ ಒಂದು ಸ್ವಲ್ಪ ಬಿಸಿ ಮಾಡಿದಂತಹ ಎಣ್ಣೆಯನ್ನು ಬಿಸಿ ಮಾಡಿ ಅದಕ್ಕೆ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ಫ್ರೈ ಮಾಡಿಕೊಂಡು ಉಳಿದಂತಹ ನಮ್ಮ ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಇತ್ತಲ್ಲ, ಅದನ್ನೀಗ ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ನಾನಾಗ ಹೇಳಿದಾಗೆ ಅರ್ಧದಷ್ಟು ಮಿಕ್ಸಿಯಲ್ಲಿ ಹುಡಿ ಮಾಡಿಕೊಳ್ಳಿ, ಅರ್ಧದಷ್ಟು ಹಾಗೆ ಇಟ್ಕೊಳ್ಳಿ, ಮಿಕ್ಸ್ ಮಾಡಲಿಕ್ಕೆ ಬೇಕಾಗುತ್ತೆ ಹೇಳಿದೆ ಅಲ್ಲ. ಸೊ ಅದನ್ನು ಈಗ ಆ್ಯಡ್ ಮಾಡಿದರೆ ಆಯಿತು. ಇನ್ನು ಇದೀಗ ಒಂದು 2 ನಿಮಿಷ ಒಳ್ಳೆ ಮಿಕ್ಸ್ ಮಾಡಿದಿ. ಒಳ್ಳೆ ಮಿಕ್ಸ್ ಆಗೋವರೆಗೂ ಗ್ಯಾಸ್ ಆಫ್ ಮಾಡ್ಕೋಬೇಡಿ. ಈಗ ಚೆನ್ನಾಗಿ ಮಿಕ್ಸ್ ಆದ ನಂತರ ಇದನ್ನು ಗ್ಯಾಸ್ ಆಫ್ ಮಾಡಿ. ಈಗ ನಮ್ಮ ಉಪ್ಪಿನಕಾಯಿ ರೆಡಿಯಾಗಿದೆ. ಇದು ನೀವು ಒಳ್ಳೆ ತಣ್ಣಗಾದ ನಂತರ ಮತ್ತೊಂದು ಕಂಟೈನರಿಗೆಲ್ಲ ಹಾಕಿ ಸ್ಟೋರ್ ಮಾಡಿಕೊಂಡು ಇಟ್ಕೋಬೋದು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಮಟನ್ ಉಪ್ಪಿನಕಾಯಿ ಹೇಗಾಗಿದೆ ಅಂತ ಹೇಳಿ ನನಗೆ ಕಮೆಂಟ್ಸ್ ಮಾಡಿ ಹೇಳಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.